ಈ ಪ್ರೀತಿ ಹುಟ್ಟೋದೇ ಭಾವನೆಗಳಿಂದ ಅಂದಮೇಲೆ ಆ ಭಾವನೆಗಳಿಗೆ ನೀವು ಪೋಷಣೆ ಮಾಡಿಲ್ಲ ಅಂತ ಹೇಳಿದ್ರೆ ಅಂಡ್ ಲೈಕ್ ರೆಸ್ಪಾನ್ಸ್ ಮಾಡಿಲ್ಲ ಅಂತ ಹೇಳಿದ್ರೆ, it is ಭಾವನೆಗಳನ್ನ ಕರೆಕ್ಟ್ ಆಗಿ ನೀವು ಪಾಲನೆ ಪೋಷಣೆ ಮಾಡಿದ್ರೆ ಪ್ರೀತಿ ಚೆನ್ನಾಗಿ ಹುಟ್ಟುತ್ತೆ. ಪ್ರೀತಿ ಚೆನ್ನಾಗಿ ಹುಟ್ಟಿದ್ರೆ ನಿಮ್ಮ ಸಂಗಾತಿ, ನಿಮ್ಮ ಲವ್ವರ್ ನಿಮ್ಮ ಮಾತು ಕೇಳುವಂತ ಎಲ್ಲಾ ಸಾಧ್ಯತೆಗಳಿರುತ್ತೆ. ಇದ್ರ ಮೂಲ ಇದೆ ಆಕ್ಚುಲಿ. ಅದಕ್ಕೆ ಭಾವನೆಗಳು ತುಂಬಾ ಮುಖ್ಯ ಆಗುತ್ತೆ. ಸ್ಪಂದ ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಸಂಗಾತಿ, ನಿಮ್ಮ ಲವ್ವರ್ ನಿಮ್ಮ ಮಾತು ಕೇಳಬೇಕು ಅಂತ ಹೇಳಿದ್ರೆ ಯಾವ ಸಮಯದಲ್ಲಿ ಕೇಳಕ್ ಸಾಧ್ಯ ಅವರು, ಯಾವ ಸಮಯದಲ್ಲಿ ನೀವು ಅವರಿಗೆ ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕು ಅನ್ನೋದನ್ನ ನಿಮ್ಗೆ ನಾಲ್ಕು ಟಿಪ್ಸ್ ನ ಶೇರ್ ಮಾಡ್ತೀನಿ. ಯಾವ ಸಮಯದಲ್ಲಿ ಮಾತು ಕೇಳ್ತಾರೆ, ಲವರ್ ಇರ್ಬೋದು ಆರ್ ಹಸ್ಬೆಂಡ್ ಆರ್ ವೈಫ್ ಇರ್ಬೋದು. ಓಕೆ, ಸೊ ಇಲ್ಲಿ ನಾಲ್ಕು ಟಿಪ್ಸ್ ನ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಹೊಸಬರಾಗಿದ್ರೆ, ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂಡ್ ವಿಡಿಯೋ ಪೂರ್ತಿಯಾಗಿ ನೋಡಿ. ನಾಲ್ಕು ಟಿಪ್ಸ್ ನಿಮ್ಗೆ ಅದ್ಭುತವಾಗಿದೆ ಅಂಡ್ ನಿಮ್ಗೆ ಕೆಲವೊಂದ್ ಕಡೆ ಗೊತ್ತಿರಬಹುದು, ಬಟ್ ಸ್ಟಿಲ್ ರೀಕಾಲ್ ಆಗುತ್ತೆ ಅಂಡ್ ಒಂದು ಇನ್ಫಾರ್ಮೇಶನ್ ಆಗುತ್ತೆ ಅಂತ ಹೇಳ್ತಾ, ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಬಹುದು. ಅಂಡ್ ಏನು ಅಂತ ಹೇಳಿದ್ರೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದ್ರ ಜೊತೆಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾವ ಪಾಯಿಂಟ್ ಇಷ್ಟ ಆಯ್ತು ಅಂಡ್ ಏನ್ ಅನಿಸ್ತು ಅಂತ ಹೇಳಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಾಗ. ನೋಡಿ, ಒಂದು relationship ಅಲ್ಲಿ ಇಬ್ರು ವ್ಯಕ್ತಿಗಳು ಇರ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಮಾತು ಕೇಳಬೇಕು ಅಂದ್ರೆ ಮೊದಲನೇ ರೀಸನ್ ನಿಮ್ಮನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಾಗ. ನೀವೇನು ಅಂತ ಅವ್ರ ಮೈಂಡ್ ಅಲ್ಲಿ ಏನ್ ಫೀಡ್ ಆಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ನೆಗೆಟಿವ್ ಪರ್ಸನ್ ಆಗಿ ಅವ್ರ ಮೈಂಡ್ ಅಲ್ಲಿ ಫೀಡ್ ಆಗಿದ್ರೆ ನಿಮ್ಮ ಮೇಲೆ ನೆಗೆಟಿವ್ ಯೋಚನೆಗಳು ಬರುತ್ತೆ. ಸೊ ನೆಗೆಟಿವ್ ಯೋಚನೆಗಳೇ ಬಂದಾಗ ಏನ್ ಮಾಡ್ತಾರೆ? ನೀವೇನೇ ಪಾಸಿಟಿವ್ ಆಗಿ ಮಾತಾಡಿದ್ರು, ನೀವೇನೇ ಹೇಳಿದ್ರು ಕೂಡ ಬಿಲೀವ್ ಮಾಡೋದು ಬಹಳ ಕಡಿಮೆ ಆಗುತ್ತೆ. ಸೊ ಆ ಕಾರಣಕ್ಕೆ ಆ, ನಿಮ್ಮ ಮೇಲೆ ಅವರು ಎಷ್ಟು ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದಾರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ. ಸೊ ಏನು ಅಂತಂತ ಹೇಳಿದ್ರೆ, ನಿಮ್ಮ ಮಾತು ಕೇಳ್ಬೇಕಾ ಕೇಳಬಾರ್ದು ಅಂತೇಳಿ. So understanding is very important ಆಗುತ್ತೆ. ಅದು ಮ್ಯೂಚುವಲ್ ಆಗಿರ್ಬೇಕಾಗುತ್ತೆ. First thing, first point. Next, ಯಾವ ಸಮಯದಲ್ಲಿ ಮಾತು ಕೇಳ್ತಾರೆ ಅಂದ್ರೆ, ಭಾವನೆಗಳಿಗೆ ಸರಿಯಾಗಿ ಸ್ಪಂದನೆ ಸಿಕ್ಕಾಗ. ಹಸ್ಬೆಂಡ್ ಇರ್ಬೋದು ಆರ್ ವೈಫ್ ಇರ್ಬೋದು, ಅಥವಾ ಈ ಲವರ್ ಮಧ್ಯನೂ ಅಷ್ಟೇನೆ. ಒಬ್ರು ನಿಮ್ ಮಾತು ಕೇಳಬೇಕು ಅಂತ ಹೇಳಿದ್ರೆ ಅವ್ರ ಭಾವನೆಗಳಿಗೆ ನಿಮ್ಮ ಭಾವನೆಗಳಿಗೆ ಮ್ಯೂಚುವಲ್ ಆಗಿರ್ಬೇಕು ಅಂಡ್ ರೆಸ್ಪಾನ್ಸ್ ಸಿಕ್ಕಿರ್ಬೇಕು. ಎಷ್ಟೋ ಜನ ರೆಸ್ಪಾನ್ಸ್ ಸಿಗದೇ ಇದ್ದಾಗ ನಿಮ್ಮ ಮೇಲೆ ಇದ್ದಂತ ಭಾ ಲೈಕ್ ಪ್ರೀತಿ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ನೀವು ನೋಡಿರ್ಬೋದು, ಈ ಈ ಪ್ರೀತಿ ಹುಟ್ಟೋದೇ ಭಾವನೆಗಳಿಂದ ಅಂದಮೇಲೆ ಆ ಭಾವನೆಗಳಿಗೆ ನೀವು ಪೋಷಣೆ ಮಾಡಿಲ್ಲ ಅಂತ ಹೇಳಿದ್ರೆ ಅಂಡ್ ಲೈಕ್ ರೆಸ್ಪಾನ್ಸ್ ಮಾಡಿಲ್ಲ ಅಂತ ಹೇಳಿದ್ರೆ ಅವ್ರ ಹೆಂಗೆ ನಿಮ್ ಮಾತು ಕೇಳೋಕ್ ಸಾಧ್ಯ? ಪ್ರೀತಿಗ್ ಮಾತ್ರ ತಾನೇ ಇನ್ನೊಬ್ರು ಬೆಂಡ್ ಮಾಡೋಕ್ ಸಾಧ್ಯ. ಅಂದ್ಮೇಲೆ ಆ ಪ್ರೀತಿನ ನೀವು ಕರೆಕ್ಟ್ ಆಗಿ ಕೊಡಬೇಕು. ಲೈಕ್ ಭಾವನೆಗಳಿಗೆ ಕರೆಕ್ಟ್ ಆಗಿ ಸ್ಪಂದನೆ ಮಾಡಿದಾಗ, ಪ್ರೀತಿಯ ಲೈಕ್ ಮೂಲನೇ ಭಾವನೆ. ಆ ಭಾವನೆಗಳು ಒಂಥರ ಮರಕ್ಕೆ ಬೇರು ಇದ್ದ ಹಾಗೆ. ಆ ಬೇರುಗಳು ಅದಕ್ಕೆ ಚೆನ್ನಾಗಿ ಗೊಬ್ಬರ ನೀರು ಎಲ್ಲ ಹಾಕಿದಾಗ ಮರ ಚೆನ್ನಾಗಿ ಬೆಳೆಯುತ್ತೆ. ಆಸ್ it is ಭಾವನೆಗಳನ್ನ ಕರೆಕ್ಟ್ ಆಗಿ ನೀವು ಪಾಲನೆ ಪೋಷಣೆ ಮಾಡಿದ್ರೆ ಪ್ರೀತಿ ಚೆನ್ನಾಗಿ ಹುಟ್ಟುತ್ತೆ. ಪ್ರೀತಿ ಚೆನ್ನಾಗಿ ಹುಟ್ಟಿದ್ರೆ ನಿಮ್ಮ ಸಂಗಾತಿ, ನಿಮ್ಮ ಲವ್ವರ್ ನಿಮ್ಮ ಮಾತು ಕೇಳುವಂತ ಎಲ್ಲಾ ಸಾಧ್ಯತೆಗಳಿರುತ್ತೆ. ಇದ್ರ ಮೂಲ ಇದೆ ಆಕ್ಚುಲಿ. ಅದಕ್ಕೆ ಭಾವನೆಗಳು ತುಂಬಾ ಮುಖ್ಯ ಆಗುತ್ತೆ. ಸ್ಪಂದನೆ ಮಾಡುವಂತದ್ದನ್ನು ಮಾಡಿ. ಸ್ಪಂದನೆ ಮಾಡ್ತಿದ್ರೆ ಡೆಫಿನೆಟ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಗೆ ಲೈಕ್ ನಿಮ್ಮ ಮಾತನ್ನ ಕೇಳ್ತಾರೆ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಏನಂದ್ರೆ ನಿಮ್ಮ ಸನಿಹ ಮತ್ತೆ ಅವರ ಸನಿಹ ಇದ್ದಾಗ. ನೋಡಿ, ಒಂದ್ ಮಾತು ಹೇಳ್ತಾರೆ, ಗಂಡ ಹೆಂಡತಿ ಜಗಳ ಒಂದು ಮಲಗೋ ತನಕ ಅಂತ. ಸರ್ ನೋ. ಸೊ ಸುಮ್ಮನೆ ಮಾಡಿಲ್ಲ ದೊಡ್ಡವರು. ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಕ್ಟಿಕಲ್ ಆಗಿ ರೀಸನ್, ಲೈಕ್ ಪ್ರಾಕ್ಟಿಕಲ್ ಆಗಿ ಒಂದು ಅನುಭವಗಳು ಇಟ್ಕೊಂಡೇ ಮಾಡಿದ್ದಾರೆ. ಸೊ ಇಷ್ಟೇ ಜಗಳಗಳಾಗಿದ್ರು ಒಂದು ಅಂಡ್ ಹಸ್ಬೆಂಡ್ ಅಂಡ್ ವೈಫ್ ಮಧ್ಯೆ ಒಂದು ರೊಮ್ಯಾಂಟಿಕ್ ಒಂದು ಲೈಫ್, ರೊಮ್ಯಾಂಟಿಕ್ ಮೂಡ್ ಇತ್ತು ಅಂತ ಹೇಳಿದ್ರೆ ಅದೇನೇ ಇದ್ರು ಕೂಡ ಒಬ್ರಿಗೊಬ್ರು ಅಗೇನ್ ಒಂದಾಗ್ತಾರೆ. ಒಂದಾಗಿ ಒಂದಾಗಿದ್ದಾರೆ ಅಂತ ಹೇಳಿದ್ರೆ ಕೋಪ ಹೋಗಿದೆ, ಭಾವನೆಗಳಿಗೆ ಸ್ಪಂದನೆ ಮಾಡಿದ್ದಾರೆ ಅಂತ ಅರ್ಥ, ಅಂಡ್ ಈಗೋ ಹೋಗಿದೆ, ಮತ್ತೆ ಲವ್ ಆಗಿದೆ ಅಂತ ಅರ್ಥ. ಸೊ ಇದು ಈ ಫೀಲಿಂಗ್ಸ್ ಇತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಅಗೇನ್ ಅವ್ರ ಮಾತು ಇಂಥ ಸಮಯದಲ್ಲಿ ಮಾತು ಕೇಳುವಂತ ನೂರಕ್ಕೆ ನೂರು ಪರ್ಸೆಂಟ್ ಸಾಧ್ಯತೆ ಇದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ. ನಂಬಿಕೆ ಜೀವ ಜೀವಂತವಾಗಿ ಉಳಿದಾಗ, ಯಾವಾಗ ನಿಮ್ಮ ನಂಬಿಕೆ ನಿಮ್ಮ ಪಾರ್ಟ್ನರ್ ಹತ್ರ ಉಳಿಸ್ಕೊಂಡಿರ್ತೀರಲ್ಲ ಅವಾಗ ನಿಮ್ ಮಾತು ಕೇಳ್ತಾರೆ. ನಂಬಿಕೆ ಇಲ್ಲ ಅಂದ್ರೆ ಸಂಬಂಧನೇ ಇಲ್ಲ. ಆಕ್ಚುಲಿ ನಂಬಿಕೆ ಇತ್ತು ಅಂದಾಗ ಮಾತ್ರ ಲೈಕ್ ಆ ಸಂಬಂಧ ಜೀವ ಲೈಕ್ ಉಸಿರು ನಿಂತಿದೆ ಅಂತ ಅರ್ಥ. ಸಂಬಂಧಕ್ಕೆ ಉಸಿರೇ ಒಂದು ನಂಬಿಕೆ ಇದ್ದ ಹಾಗೆ. ಸೊ ಆ ಉಸಿರಿಲ್ಲ ಅಂದ್ರೆ ಸಂಬಂಧ ಇಲ್ಲ. ಒಬ್ಬ ಮನುಷ್ಯನಿಗೆ ಹೆಂಗ್ ಉಸಿರಿಲ್ಲ ಅಂದ್ರೆ ಸತ್ತೋಗಿರ್ತಾನೆ, ಆ ಸಂಬಂಧಕ್ಕೆ ನಂಬಿಕೆ ಇಲ್ಲ ಅಂದ್ರೆ ಉಸಿರಿಲ್ಲ ಹಾಗೆ ಲೆಕ್ಕಾಚಾರ. ಉಸಿರಿಲ್ಲ ಅಂದ್ರೆ ಆ ಸಂಬಂಧನೇ ಸತ್ತೋಗಿದೆ ಅಂತ ಅರ್ಥ. ಸೊ ನಂಬಿಕೆ ಇದ್ದಾಗ ಡೆಫಿನೆಟ್ಲಿ ನಿಮ್ ಮಾತು ಕೇಳೇ ಕೇಳ್ತಾರೆ. ಸೊ ಈ ನಾಲ್ಕು ಸಮಯದಲ್ಲಿ ನಿಮ್ಮ ಪಾರ್ಟ್ನರ್ಸ್ ನಿಮ್ಮ ಮಾತು ಕೇಳುವಂತ ಎಲ್ಲಾ ಸಾಧ್ಯತೆಗಳಿವೆ ಸ್ನೇಹಿತರೆ. ಸೊ ವಿಡಿಯೋ ಈ ಒಂದು ವಿಡಿಯೋ ಒಳಗಡೆ ಯಾವ ಪಾಯಿಂಟ್ ಇಷ್ಟ ಆಯ್ತು ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ, ಸ್ಟೇಟಸ್ ಇಟ್ಕೊಳ್ಳಿ, ಆದಷ್ಟು ಬೇಗ ವೈರಲ್ ಮಾಡಕ್ಕೆ ಸಹಾಯ ಮಾಡಿ. Because information reach ಆಗ್ಲಿ. ಒಳ್ಳೆ ಇನ್ಫಾರ್ಮೇಶನ್ ಅಂತ ಬಂದಾಗ ಅಲ್ಲಿ ಕಂಜೂಸ್ ಮಾಡ್ದಿರಾ ನಾವು ಸಪೋರ್ಟ್ ಮಾಡ್ಬೇಕು ಅನ್ನೋದು ನನ್ನ ಇಂಟೆನ್ಷನ್ ಅಂತ ಹೇಳ್ತಾ, ಒನ್ಸ್ ಅಗೇನ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಒನ್ ಟು ಒನ್ ಕೌನ್ಸಿಲಿಂಗ್ ಇರುತ್ತೆ, ಫೀಸ್ ಇರುತ್ತೆ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, ನಮಸ್ತೆ.